ಸರ್ವಮಂಗಲ ಮಾಂಗಲ್ಯೆ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೆ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೇ. ಹರಿ ಓಂ. जय बोलो सेवालाल महाराज की जय, बोलो सेवालाल महाराज की जय। ಓಂ ಧ್ರುವಂ ಸ್ಮಿನ್ನೇ.
ನಮಸ್ತೆ. ಬಂದಿರತಕ್ಕಂಥ ಮಾಧ್ಯಮ ಮಿತ್ರರಿಗೆ, ಮತ್ತು ನನ್ನ ಗೆಳೆಯರಿಗೆ, ಮತ್ತು ಎಲ್ಲರ ಫ್ರೆಂಡ್ಸಿಗೂ ಕೂಡ ನನ್ನ ಹೃತ್ಪೂರ್ವಕವಾದ ಧನ್ಯವಾದಗಳು. ನನ್ನ ಹೆಸರು ಶಶಿಕುಮಾರ್ ನಾಯ್ಕ್ ಅಂತ ಹೇಳ್ಬಿಟ್ಟು, ನಮ್ಮದು ಜಗಳೂರು ತಾಲೂಕು, ದಾವಣಗೆರೆ ಜಿಲ್ಲೆ, ಕೊರಟೀಕೆರೆ ತಾಂಡ ಅಂತ. ಆ ಒಂದು ಬಡ ಹಳ್ಳಿಯಿಂದ ಬಂದಿರತಕ್ಕಂಥ ಒಬ್ಬ ಪ್ರತಿಭೆ ನಾನು. ಈ ಸಿನಿಮಾ ಯಾಕೆ ಮಾಡಬೇಕು ಅಂತ ಅನಿಸ್ತಂತ ಹೇಳಿದ್ರೆ, ನಮ್ಮ ನಾಯಕ್ ಅಂತ ಹೇಳಿದ್ರೆ ನಾಯಕ್, ಕಾರ್ಬಾರಿ, ಡಾವ್, ಮತ್ತೆ ಅಸಾಬಿ ನಸಾಬಿ ಅಂತ ಎಲ್ಲ ಹೇಳ್ತಾರೆ ನಮ್ದ್ರಲ್ಲಿ. ಅದೆಲ್ಲ ಏನಾಗ್ತಿದೆ ಅಂತ ಹೇಳಿದ್ರೆ ಎಲ್ಲ ಮರ್ತು ಹೋಗ್ತಿದ್ದಾರೆ ಅದನ್ನ. ಏನಂದ್ರೆ ಈಗ ಲೈಕ್ ನಮ್ದ್ರಲ್ಲಿ ನಾಯಕ್ ಅಂತ ಹೇಳಿದ್ರೆ ಲೈಕ್ ಪ್ರಧಾನ ಮಂತ್ರಿ ಲೆಕ್ಕಾಚಾರದಲ್ಲಿ ಇರ್ತಾರೆ ನಮ್ದ್ರಲ್ಲಿ. ಅವ್ರಿಗೆ ಗೊತ್ತಿಲ್ದಂಗೆ ನಮ್ಮ ಊರುಗಳಲ್ಲಿ ಏನೂ ನಡೆಯೋದಿಲ್ಲ. ಒಂದು ಗಲಾಟೆ ಆದ್ರೂ ಕೂಡ ಅವ್ರದ್ದೇ ಹ್ಯಾಂಡ್ ಓವರ್ ಇರ್ತದೆ. ಒಂದು ಏನೇ ನಡೆದ್ರು ಕೂಡ ನಮ್ಮ ತಾಂಡದ ಒಂದು ಅಭಿವೃದ್ಧಿ ಆಗ್ಬೇಕು ಕೂಡ ಅವ್ರ ಪರ್ಮಿಷನ್ ಅಲ್ಲಿ ನಡೀತಾ ಇರ್ತದೆ. ಅದಕ್ಕೋಸ್ಕರ ಅದು ನಶಿಸಿ ಹೋಗ್ತಾ ಇದೆ. ಅದನ್ನ ಉಳಿಸ್ಬೇಕು, ನಮ್ಮ ಜನಾಂಗ ಮುಂದೆ ತಗೊಂಡ್ಬರ್ಬೇಕು ಅನ್ನೋದ್ರ ಇದು ನಿಟ್ಟಿನ ಮೇಲೆ ನಾನಿದು ನಾಯಕ್ ಅನ್ನೋ ಒಂದು ಪಾತ್ರದಲ್ಲಿ ನಮ್ಮ ಇವರು ನಾರಾಯಣ್ ಸರ್ ಅವ್ರನ್ನ ಮಾಡ್ತಿದ್ದಾರೆ. ಆ ನಾಯಕ್ ಅನ್ನೋದು ಇರಬೇಕು, ಕಾರ್ಬಾರಿ ಅನ್ನೋದು ಇರಬೇಕು, ಡಾವ್ ಅನ್ನೋದು ಇರಬೇಕು. ಏನಾಗ್ತಿದೆ, ಅದು ಏನಕ್ಕೆ ಹೋಗ್ತಾ ಇದೆ ಅಂತ ಹೇಳಿದ್ರೆ, ನಮ್ದ್ರಲ್ಲಿ ಕೆಲವರು ತುಂಬಾ ಓದಿರೋರು, ತುಂಬಾ ಮುಂದೆ ಇರೋರು ಏನಾಗ್ತಿದೆ ಅಂತ ಹೇಳಿದ್ರೆ, ಊರ್ ಬಿಟ್ಟು ಊರಿಗೆ ಬಂದ್ಬಿಡ್ತಾರೆ. ಆಮೇಲೆ ಊರಲ್ಲಿ ಇರ್ತಕ್ಕಂಥ ಕೆಲವು ಸಂಪ್ರದಾಯಗಳು, ಅಲ್ಲಿ ಏನಿದೆ, ಏನ್ ನಡೀತಾ ಇದೆ ಅನ್ನೋದನ್ನ ಯಾರು ಕೂಡ ಕಂಡೇ ಹಿಡಿಯೋದಿಲ್ಲ. ಮದುವೆ ಆಗ್ಬಿಡ್ತಾರೆ. ಅದ್ ಮದುವೆಯಲ್ಲಿ ನಮ್ದ್ರಲ್ಲಿ ಏನಾಗ್ತದೆ ಅಂತ ಹೇಳಿದ್ರೆ, ಮೊದ್ಲೆಲ್ಲ 3-3 ತಿಂಗಳು, 6-6 ತಿಂಗಳು ಮದುವೆ ಆಗ್ತಿತ್ತಂತೆ. ಇವಾಗ ಒಂದೇ ದಿವಸ ಮದುವೆ ಆಗ್ಬಿಟ್ಟು ಬಂದ್ಬಿಡ್ತಾರೆ. ಅದನ್ನೆಲ್ಲ ಇರ್ಬೇಕು ನಮ್ಮ ಇದ್ರಲ್ಲಿ ಅಂತ ಹೇಳ್ಬಿಟ್ಟು ಹೇಳಿ ಅದೆಲ್ಲ ತೋರಿಸ್ಬೇಕು. ನಮ್ಮ ಜನಾಂಗದ ಸಂಸ್ಕೃತಿನ ನಾವು ಉಳಿಸ್ಕೊಂಡು ಹೋಗ್ಬೇಕು. ನಾವೇ ತಾನೇ ಇವತ್ತು ನಾವು ಏನ್ ಉಳಿಸ್ತೀವೋ ನಮ್ಮ ಮಕ್ಕಳುಗಳು ಉಳಿಸ್ತಾರೆ ಅನ್ನೋದು ಒಂದು ನಿಟ್ಟಿನ ಮೇಲೆ ಈ ಸಿನಿಮಾನ ನಾವು ಸ್ಟಾರ್ಟ್ ಮಾಡ್ಕೊಂಡಿದ್ದೀವಿ ಮೇಡಮ್.
ಮುಂಚೆ ಒಂದು ವಂದನ ಹೇಳ್ಕೊಂಡ್ಬಿಡ್ತೀನಿ. ಇಲ್ಲಿ ಬಂದಿರೋ ಎಲ್ಲ ಪ್ರೆಸ್ ಮೀಡಿಯಾಕ್ಕಾಗಲಿ, ಮತ್ತು ನಮ್ಮ ಸ್ನೇಹಿತರು, ನಟಗಳಿಗೆ, ನಟಿಯಾಗಲಿ, ಎಲ್ಲರಿಗೂ. ನಮಗೆ ಆ್ಯಕ್ಚುಲಿ ಕನ್ನಡ ಸ್ವಲ್ಪ ಸ್ವಲ್ಪ ಬರುತ್ತೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು. ಕೃಷ್ಣಾಯ ಗೋವಿಂದಾಯ ಹರಯೇ ಪರಮಾತ್ಮನೆ ಪ್ರಣತಕ್ಲೇಶ ನಾಶಾಯ ಗೋವಿಂದಾಯ ನಮೋ ನಮಃ. ಗೋರ್ ಗಡ್ ಅನ್ನೋ ಮೂವಿ ಏನು ಹೇಳ್ತೈತೆ ಅಂದ್ರೆ, ನಮ್ಮ ಡೈರೆಕ್ಟರ್ ಸರ್ ಬಂದ್ಬಿಟ್ಟು ಹೇಳೋಕ್ ಮುಂಚೆನೆ ಬಂದ್ಬಿಟ್ಟು ಲಂಬಾಣಿ ಲ್ಯಾಂಗ್ವೇಜ್ ಅಲ್ಲಿರೋರು ಕೆಲವರು ನಮ್ಮ ಮನೆ ಪಕ್ಕದಲ್ಲೇ ಇದ್ದಾರೆ ಜಾಸ್ತಿ ಜನ. ಈ ಜಾಸ್ತಿ ಜನ ಇರೋರು ಏನ್ ಮಾಡ್ತಾರೆ ಅಂದ್ರೆ ಅವ್ರ ಕಲ್ಚರ್ಸ್ ಬಂದ್ಬಿಟ್ಟು ಆಚೆ ಬಿಡ್ತಾ ಇಲ್ಲ ಇವತ್ತು. ಅವ್ರ ತಲೆಗೆ ಹಾಕೋ ಬಟ್ಟೆ ಆಗ್ಲಿ, ಅವರು ಯೂಸ್ ಮಾಡೋ ನಗಾರಿ ಅಂತಾರೆ, ಇದೆಲ್ಲ ಬಂದ್ಬಿಟ್ಟು ಅವ್ರ ಕಲ್ಚರ್ನೇ ಮುಚ್ಚಿಬಿಟ್ಟಿದ್ದಾರೆ, ಶಾಶ್ವತವಾಗಿ ಆ ಮಣ್ಣಾಕಿ ಮುಚ್ಚಿಬಿಟ್ಟಿದ್ದಾರೆ. ಇವಾಗ ಬಂಜಾರ ಅಂದ್ರೆ ಇವತ್ತು ಡೆಲ್ಲಿನಾಗಿರೋ ಇಂಡಿಯಾ ಗೇಟ್ ಕೂಡ ಬಂಜಾರ, ಲಕ್ಕಿ ಶಾಪ್ ಬಂಜಾರ ಅವ್ರು ಕೊಟ್ಟಿರೋ ಜಾಗ ಅದು. ಇವತ್ತಿರೋ ಪಾರ್ಲಿಮೆಂಟ್ ಬಂದ್ಬಿಟ್ಟು ಬಂಜಾರ, ಲಕ್ಕಿ ಶಾಪ್ ಬಂಜಾರ ಅವ್ರು ಕೊಟ್ಟಿರೋ ಒಂದು ಪಾರ್ಲಿಮೆಂಟ್ ಜಾಗ ಅದು. ಇವತ್ತು ನಾವು PM ಕೂತಿದ್ದಾರೆ ಅಂದ್ರೆ ಕೂಡ ಅಲ್ಲಿ ಲಕ್ಕಿ ಶಾಪ್ ಬಂಜಾರ ಅವ್ರು ಕೊಟ್ಟಿರೋದು. ಇವತ್ತು ಅವ್ರನ್ನ ಸ್ವಲ್ಪ ನೀಚವಾಗಿ ದೂರ ಮಾಡಿ ಇಟ್ಟಿದ್ದಾರೆ ಸರ್. ಸಮುದಾಯ ಬಂದ್ಬಿಟ್ಟು ಒಂದು ಇಂಡಿಯನ್ ಆಗಿ ನಾವು ಎಲ್ಲರೂ ಒಗ್ಗಟ್ಟಂತ ನಾವು ತೋರಿಸ್ಬೇಕು ಸರ್. ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಎಲ್ಲಾ ಮತಾನು ಬಿಟ್ಟಿರೋದ ಸರ್, ಎಲ್ಲಾನು ಒಂದಾಗಿರ್ಬೇಕು ಅನ್ನೋದ ನಮ್ಮ ಇಂಡಿಯಾನಾಗಿರೋ ಒಂದು ಸಂಸ್ಕಾರ, ಕರೆಕ್ಟ್ ಅಲ್ವಾ ಸರ್? ಅದರಿಂದ ಬಂದ್ಬಿಟ್ಟು ನಾನ್ ಬಂದ್ಬಿಟ್ಟು ಒಂದು ಡ್ರೈವರ್ ಮಗನ್ ಸರ್. ಆಕ್ಚುಲಿ ಹೇಳ್ಬೇಕಾದ್ರೆ ನಾವು ಎಲ್ಲಾ ಊರಿಗೂ ನಮ್ಮ ಅಪ್ಪ ಅವರು ನಮ್ಮ ತಂದೆ ಬಂದ್ಬಿಟ್ಟು ಡ್ರೈವರ್ ಆಗಿರುವಾಗ ಬಾರ್ಡರ್ ವರ್ಗೂ ಹೋಗಿದ್ದಾರೆ. ಅಲ್ಲಿ ನಡೆಯೋ ಒಂದೊಂದು ಕಥೆನೂ ನಮ್ಮ ಹತ್ರ ಎಕ್ಸ್ಪ್ಲೈನ್ ಮಾಡ್ತಾರೆ. ಇವಾಗ ರಾಜಸ್ಥಾನ ಹೋಗ್ಲಿ, ಅಲ್ಲಿ ಆ ತರ ಪ್ರಾಬ್ಲಮ್ ಆಯ್ತು, ಇದು ಸ್ವಲ್ಪ ಔಟ್ ಆಫ್ ನಾರ್ತ್ ಸೈಡ್ ಹೋಗೋಗಲ್ಲ, ಇಲ್ಲಿಂದ ಲಾರಿನಾಗ ಹೋಗೋಗಲ್ಲ, ಅವರು ಒಂದೊಂದು ಕತೆ ಹೇಳ್ತಾರೆ ನಮ್ಗೆ. ಅವಾಗ ನನಗೆ ಏನ್ ಅರ್ಥ ಆಯ್ತಂದ್ರೆ, ನೀರಿಗೆ ಕಷ್ಟ ಅಂತಾರೆ ಸಮ್ಟೈಮ್ ರಾಜಸ್ಥಾನಲ್ಲಿ. ಇವಾಗ ಆ ನೀರನ್ನು ಕೂಡ ಮಾರ್ಕೊಂತ ಇದ್ದಾರೆ ಜನ. ಮತ್ತೆ ಅದೇ ತರ ಅವ್ರು ಹಾಕೋ ಬಟ್ಟೆಯನ್ನು ಬಂದ್ಬಿಟ್ಟು ಇವಾಗ ಒಂದು ಹೆಂಗ್ ಹೇಳೋದಂದ್ರೆ ಯಾರ್ಯಾರೋ ಯೂಸ್ ಮಾಡ್ತಾರೆ ಸರ್. ಯಾರ್ಯಾರೋ ಅಂದ್ರೆ ನಾವು ಅವ್ರನ್ನ ಡಿಗ್ರೇಡ್ ಮಾಡೋದು ಬೇಡ. ಅವರು ಯಾವ ತರ ಅದನ್ನ ಯೂಸ್ ಮಾಡ್ಬೇಕು ಆ ತರ ಯೂಸ್ ಮಾಡ್ತಾ ಇಲ್ಲ ಸರ್. ಅವರು ಕಲ್ಚರ್ನೇ ಬಂದ್ಬಿಟ್ಟು ಟೋಟಲ್ ಆಗಿ ಸ್ಪಾಯಿಲ್ ಮಾಡ್ತಾ ಇದ್ದಾರೆ. ಅದು ನಮ್ಗೆ ತುಂಬಾ ಕಷ್ಟವಾಗಿದೆ. ಆದಷ್ಟು ಲಂಬಾಣಿ ಕಲ್ಚರ್, ಬಂಜಾರ, ಗೋರ್ ಬಂಜಾರ, ಲಂಬಾಣಿ ಕಲ್ಚರ್ ಬಂದು ಎಲ್ಲರೂ ಬಂದು ಸಪೋರ್ಟ್ ಮಾಡಿ. ಎಲ್ಲರೂ ಒಂದೇ ನಮ್ಗೆ. ನಮ್ಮ ಇಂಡಿಯನ್ಸ್ ಅಲ್ಲಿ ಎಲ್ಲರೂ ಇಂಡಿಯನ್ಸ್ ಆಗಿದ್ದೀರಿ ನಾವು. ನಮ್ಮ ಹಿಂದುತ್ವನ, ನಮ್ಮ ಇಂಡಿಯನ್ಸ್ ಎಲ್ಲ ಭಾರತ್ ಮಾತಾ ಇದರಲ್ಲಿ ಇರೋ ಕಂಟ್ರಿನಾಗ ಇರೋದ್ರಿಂದ ನಾವು ಆ ಭಾರತ್ ಮಾತಾ ಅವ್ರ ಆಶೀರ್ವಾದದಿಂದ ನಾವು ಇಲ್ಲಿ ಎಲ್ಲ ನಾವು ಕೂಲಿ ನಾಲಿ ಮಾಡಿ ನಾವು ಬದುಕ್ತಾ ಇದ್ದೀರಿ. ಎಲ್ಲರೂ ಬಂದು ಯಾರೋ ಬಂದ್ಬಿಟ್ಟು ಸಾಹುಕಾರ ಮನೆ ಇದಿಲ್ಲ, ಎಲ್ಲ ಬಡವ್ರ ಮನೆನೇ, ಎಲ್ಲ ಕೂಲಿ ಮಾಡುವವ್ರ ಮನೆ ಅದ ಸರ್. ಅದರಿಂದ ಅವ್ರವ್ರ ಕಲ್ಚರ್ನ ಬಂದ್ಬಿಟ್ಟು ಯಾರು ಡಿಗ್ರೇಡ್ ಮಾಡ್ಬೇಡ್ರಿ ದಯವಿಟ್ಟು. ಯಾರನ್ನು ಯಾರನ್ನು ನಾನು ಈ ಪ್ರಪಂಚಕ್ಕೆ ಹೇಳ್ತಾ ಇರೋದು, ಯಾವ ಕಲ್ಚರ್ನೂ ಯಾರನ್ನೂ ಡಿಗ್ರೇಡ್ ಮಾಡಬೇಡಿ, ಎಲ್ಲ ಒಂದೇ. ಯದ್ಭಾವಂ ತದ್ಭವತಿ ಅಂತ ಹೇಳ್ತಾರೆ. ಅದ್ರಲ್ಲಿ ಏನ್ ಹೇಳ್ತೀನಿ ಅಂದ್ರೆ, ಇವರು ಎಲ್ಲರೂ ಒಂದೇ ನಮ್ಗೆ ಅಷ್ಟೇ. ಯಾರೂನು ಬಂದ್ಬಿಟ್ಟು ನಮ್ ಕಲ್ಚರ್ನ ಎತ್ಕೊಂಡು ಹೋಗಿ ಫಾರಿನ್ಗೆಲ್ಲಾನು ಎಕ್ಸ್ಪೆಕ್ಟ್ ಮಾಡಬೇಡಿ ದಯವಿಟ್ಟು. ನಮ್ಮ ಇಂಡಿಯನ್ ಆಗಿರೋ ಕಲ್ಚರ್ ಎಷ್ಟೋ ಇದೆ. ಇವಾಗ ಒಂದು ಮಡಕೆ ಮಾಡ್ತಾರಂದ್ರೆ ಕುಂಬಾರರು ಅಂತಾರೆ ಅವ್ರನ್ನ, ಅವ್ರನ್ನೂ ಬಂದ್ಬಿಟ್ಟು ಇವತ್ತು ಫಾರಿನ್ ಕಳಿಸ್ತಾರೆ ಇಲ್ಲಿಂದ. ನಮ್ಮ ಇಂಡಿಯಾ ಕಲ್ಚರ್ ಯಾಕೆ ಆಚೆ ಬಿಡ್ತಾ ಇದ್ದೀರಾ ಅಂತ ನಾನು ಕೇಳ್ತಾ ಇದ್ದೀನಿ ಸರ್. ಅದರಿಂದ
BHK 2 ಬಂದಿದೆ.
ಸರ್.
ಆ್ಯಕ್ಚುಲಿ ಗೋರ್ಗಡ್ ಇದು ಒಂದು ಬಂಜಾರರ ಸಾಮ್ರಾಜ್ಯ. ಹಿಂದಿನ ಕಾಲದಲ್ಲಿ ರಕೀಶ ಬಂಜಾರ ಏನು ಹೇಳಿದರು, ಪೃಥ್ವಿರಾಜ್ ಚೌಹಾಣ್ ರಾಜರಾಗಿ ಮೆರೆದಿದ್ದ ಜನ ಇದು. ಏನೋ ಮೊಘಲರು ಅಥವಾ ಬೇರೆ ಕಂಟ್ರಿಯವರ ಪ್ರಭಾವದಲ್ಲಿ ಇವರು ಯುದ್ಧದಲ್ಲಿ ಯುದ್ಧ ಮಾಡ್ತಾ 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 ಜನ ನಷ್ಟ ಆಗಿಬಿಟ್ಟು ಕೊನೆಗೆ ಇವರಿಗೆ ನೆಲೆ ಇಲ್ದಂಗೆ ಆಗಿದ್ದ ಈ ಜನ ಈಗ ಹೇಗೆ ಇಂಪ್ರೂವ್ ಆದರು ಅನ್ನೋದ್ರೆ, ನಮ್ಮ ಕುಲಗುರುಗಳೊಬ್ಬರು ಬಂದರು. ಅದೇ ಸಂದರ್ಭದಲ್ಲಿ ಕುಲಗುರುಗಳಿಂದ ಸರ್ವ ನಮ್ಮ ಜನಾಂಗಕ್ಕೆ ಒಂದೇ ಛತ್ರಿ ಅಡಿ ತರಬೇಕನ್ನೋದು ಅವ್ರ ಥೀಮ್ ಇತ್ತು. ಸೊ ಹಾಗಾಗಿ ನಮ್ಮಲ್ಲಿ ನಾಯಕ್, ಡಾವ್, ಕಾರ್ಭಾರಿ ಮತ್ತು ಹಸಾಬಿ, ನಸಾಬಿ ಐದು ಜನಗಳ ಒಂದು ಟೀಮ್ ಅವರು ತೋರಿಸಿದ್ರು ನಮಗೆ ಹೇಗೆ ಧರ್ಮ ಪಾಲಿಸಬೇಕು, ಸಂಸ್ಕೃತಿ ಹೇಗೆ ಉಳಿಸ್ಬೇಕು ಅನ್ನೋದ್ರ ಮೇಲೆ ಸಿನಿಮಾ ನಿಂತಿದೆ ಸರ್. ಈ ಫಿಲಮ್ನಲ್ಲಿ ಟೋಟಲ್ 5 ಸಾಂಗ್ ಮಾಡ್ತಾ ಇದ್ದೀನಿ. ಒಂದು ಜನಾಂಗ ಹೇಗಿದ್ರು ಹಿಂದೆ, ಈಗ ಏನಾಗಿದೆ ಅನ್ನೋದಕ್ಕೆ ಅದು ಒಂದು ಮೀನಿಂಗ್ಫುಲ್ ಸಾಂಗು. Then ನಮ್ಮ ಕಲ್ಚರ್ ಹೇಗೆ ನಶಿಸ್ತಾ ಇದೆ, ಅದನ್ನು ಹೆಂಗೆ ತರಬೇಕು. ನಮ್ಮ ದೀಪಾವಳಿ ಹಬ್ಬ ಅಂದರೆ ಒಂದು ಸಡಗರ. ನಮ್ಮ ಬಂಜಾರರ ದೀಪಾವಳಿ ಅಂದರೆ ಹೆಣ್ಣು ಮಕ್ಕಳ ಹಬ್ಬ ಅದು. ಅದರಲ್ಲಿ ಎಷ್ಟು ಖುಷಿ ಪಡ್ತಾರೆ ಅನ್ನೋದಕ್ಕೆ ಆ ಹಬ್ಬದಲ್ಲೇ ಬರುವ ಕೆಲವು ಸೀನ್ಗಳು ಮುಂದೆ ಅದನ್ನು ತೋರಿಸೋದು ಒಂದು ಪ್ಲಾನ್ ಇದೆ. ಹಾಗೆ ಒಂದು ಡ್ಯೂಯೆಟ್ ಸಾಂಗ್ ಇರ್ತದೆ ಹೀರೋ ಹೀರೋಯಿನ್ಗೆ. ಮತ್ತು ನಮ್ಮ ಜನಾಂಗಕ್ಕೆ ಏನು ಕಿರುಕುಳ ಕೊಡ್ತಿದ್ದಾರೆ, ಏನು ಅದಕ್ಕೆ ಹೇಗೆ ನಾವು ಅದನ್ನು ಪ್ರೊಟೆಸ್ಟ್ ಮಾಡಬೇಕು ಅನ್ನೋದಕ್ಕೆ ಒಂದು ಸಾಂಗ್. ಹೀಗೆ ಒಂದು 5 ಸಾಂಗ್ ಮಾಡ್ತಾ ಇದ್ದೀನಿ.
ನಮಸ್ಕಾರ, ನನ್ನ ಹೆಸರು ತನು ಅಂತ.
ಮೈಕ್ ಹೈಟ್ ಇಟ್ಕೊಳ್ಳಿ ಸರ್.
ಓಕೆ. ನನ್ನ ಮೊದಲನೇ ಸಿನಿಮಾ ಇದು, ನಾಯಕಿಯಾಗಿ ಮಾಡ್ತಿರೋದು. Any questions?
Acting ಮೊದಲು ಬೇರೆ ಯಾರು ಮಾಡಿದ್ದೀರಾ?
ನಾನು ರಂಗಭೂಮಿ ಕಲಾವಿದೆ. ಸ್ಟೇಜ್ ಶೋಸ್ ಎಲ್ಲ ಕೊಟ್ಟಿದ್ದೀನಿ ಸರ್.
ರಂಗಭೂಮಿಯವ್ರು ಹೆಂಗ್ ಮಾತಾಡ್ಬೇಕು ಮೊದಲೇ ಪ್ರಶ್ನೆ ಕೇಳಿ ಅಂತ ಹೇಳ್ತಿದ್ದೀರಾ? ಹೇಳಿ, ಸಿನಿಮಾದಲ್ಲಿ ನಿಮ್ ಪಾತ್ರದ ಬಗ್ಗೆ ಹೇಳಿ, ಏನ್ ಪಾತ್ರ ಅಥವಾ ಪಾತ್ರದ ಹೆಸರೇನು?
ಅತ್ತೆ ಮಗಳು ಪಾತ್ರ ಇದು. ಪಾತ್ರದ ಹೆಸರು ಮಂಗ್ಲಿ.
ಸರ್, ನಮ್ಮ ಮಾತು.
ನಮಸ್ತೆ, ನನ್ನ ಹೆಸರು ಮಂಜುನಾಥ್ ಅಂತ, ನಿರ್ಮಾಪಕ. ಹಾಗೆ ನಾವೊಂದು ಬಂಜಾರ ಚಲನಚಿತ್ರ ಅಕಾಡೆಮಿ ಅಂತ ಮಾಡ್ಕೊಂಡಿದ್ದೀವಿ, ಇನ್ನು ಪ್ರೊಸೆಸ್ಸಲ್ಲಿದೆ. ಅಂದರೂ ನಮ್ಮದು ಉದ್ಯಮ ಚಿಕ್ಕದು, ಒಂದು ಸುಮಾರು ಒಂದು 6-7 ಸಿನಿಮಾ ಇರ್ಬೋದು ಒಂದು 10 ವರ್ಷದಿಂದ. ಹಾಗಾಗಿ ಈ ಸಿನಿಮಾ ಮಾಡ್ತಿರೋರಿಗೆ ತುಂಬ ಖುಷಿ ಆಯಿತು. ಹಾಗೆ ಧನುಷ್ ಸರ್ಗೆ ಮತ್ತು ನಮ್ಮ ಡೈರೆಕ್ಟರ್ ಶಶಿ ಅವ್ರಿಗೆ ಮತ್ತು ಎಲ್ಲ ಚಿತ್ರತಂಡಗಳಿಗೆ ನಾನು ವಿಶಸ್ಸನ್ನು ಹೇಳ್ತಾ ಈ ಚಿತ್ರಕ್ಕೆ ಸಂಪೂರ್ಣವಾದ ಸಪೋರ್ಟ್ ಮಾಡ್ತೀವಿ ಅಂತ ಹೇಳಿ ನಾನು ಈ ಸಮಯದಲ್ಲಿ ಹೇಳ್ತೀನಿ.
ಬಗ್ಗೆ.
ನಮಸ್ಕಾರ, ಇಲ್ಲಿ ಕೂತಿರುವಂಥ ಎಲ್ಲ ಪತ್ರಿಕೋದ್ಯಮರಿಗೂ ವಂದನೆಗಳು, ಸುಸ್ವಾಗತ. ನಂದು ಇದು ಫಸ್ಟ್ ಪ್ರೆಸ್ ಮೀಟು. ನಾನು 3 ಮೂವೀಸ್ ಮಾಡಿದ್ದೀನಿ. ಸೊ ಇದ್ರಲ್ಲಿ ಬಂದು ನಾನು ಹೀರೋ ಅವರ ಅತ್ತೆ ಪಾತ್ರ ಮಾಡ್ತಾ ಇದ್ದೀನಿ. ಇಲ್ಲಿ ನನ್ನ ಪಕ್ಕದಲ್ಲಿ ಕೂತಿರೋ ನನ್ನ ಮಗಳು.
Any question? Thank you.
ನಮಸ್ತೆ, ಇಲ್ಲಿ ಕೂತಿರೋ ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಗೀತಾ ಮಿಲನ್ ಅಂತ. ನಾನು ಅರಸೀಕೆರೆ ಹುಡುಗಿ. ನಾನು 7 ವರ್ಷದಿಂದ ನಾನು ಕನ್ನಡ ಇಂಡಸ್ಟ್ರಿಯಲ್ಲೇ ವರ್ಕ್ ಮಾಡ್ತಾ ಇದ್ದೀನಿ. ಬಟ್ ಬಂಜಾರ ಭಾಷೆಯಲ್ಲಿ ಬರುವಂಥ ಮೂವಿನ ನಾನು ತುಂಬ ಟೈಮ್ ಸರ್ಚ್ ಮಾಡ್ತಾ ಇದ್ದೆ. ಇದು ನನ್ನ ಎರಡನೇ ಮೂವಿ. ಮೊದಲನೇ ಮೂವಿ ಅರ್ಧಾಗಿ ನಿಂತಿದೆ, ಇದು ಎರಡನೇ ಮೂವಿ ನಾನು ಮಾಡೋದಕ್ಕೆ ನಂಗೆ ತುಂಬ ತುಂಬ ಅಂದರೆ ತುಂಬ ಖುಷಿ ಇದೆ. ನನಗೆ ಇನ್ವೈಟ್ ಮಾಡಿರೋ ಇವ್ರಿಗೆ, ವಿಜಯ್ ಸರ್ ಮತ್ತು ಶಶಿ ಸರ್ಗೆ ನಾನು ತುಂಬ ಧನ್ಯವಾದ ಹೇಳ್ತೀನಿ. Thank you.
ನನ್ನ ಹೆಸರು ವಿಲನ್ ವಿಜಯ್ ಅಂತ ಅಂದ್ಬಿಟ್ಟು. ನಾನು ಕೂಡ ತುಂಬ ಸಿನಿಮಾಗಳಲ್ಲಿ, ಸೀರಿಯಲ್ಗಳಲ್ಲಿ ಆರ್ಟಿಸ್ಟ್ ಆಗಿ ವರ್ಕ್ ಮಾಡಿದ್ದೆ. ಮತ್ತು ಈ ಸಿನಿಮಾಗೆ ಏನು ಹೇಳ್ಬೇಕು ಅಂತಂದರೆ, ನಮ್ಮ ಅಣ್ಣರಿಗೆ ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಏನಕ್ಕಂದ್ರೆ ನಾವು ಚಿಕ್ಕ ವಯಸ್ಸಲ್ಲಿ ತಂದೆ ತಾಯಿನ ಕಳ್ಕೊಂಡಿರೋಂಥ ಮಕ್ಕಳು ನಾನು, ನಮ್ಮಣ್ಣ. ಈ ಸಿನಿಮಾಗೆ ತುಂಬ ಅಂದರೆ ತುಂಬ ಕಷ್ಟಪಟ್ಬಿಟ್ಟಿದ್ದೀವಿ. ಏನಕ್ಕಂದರೆ ನಾನೆಲ್ಲೋ ಗಾರೆ ಕೆಲಸ ಮಾಡ್ತಿದ್ದೆ, ಅಪ್ಪ ಅಮ್ಮನ ಕಳ್ಕೊಂಡು. ನಮ್ಮಣ್ಣ ಎಲ್ಲೋ ದಿಕ್ಕಾಪಾಲಾಗ್ಬಿಟ್ಟು ಅವನು ಹೋದ, ನಾನು ದಿಕ್ಕಾಪಾಲಾಗ್ಬಿಟ್ಟೆ. ಮತ್ತು ಆಮೇಲೆ ಏನಾಯ್ತು ಅಂತಂದರೆ, ಬರ್ತಾ ಬರ್ತಾ ಗಾರೆ ಕೆಲಸ ಮಾಡಿಕೊಂಡು ಸಿನಿಮಾ ಆರ್ಟಿಸ್ಟ್ ಆಗಿ ಇವತ್ತು ಒಂದು ನಂದೇ ಆದ ಒಂದು ಈವೆಂಟ್ಸ್ ಮ್ಯಾನೇಜ್ಮೆಂಟ್ ಇದೆ, ಬೌನ್ಸರ್ ಅದು ಇದು ಥರ. ಮತ್ತು ಇನ್ನೊಂದು ಅದೇ ಟೈಮಲ್ಲಿ ಇವರೊಬ್ರು ಸಿಕ್ಕರು, ಧನುಷ್ ಅಣ್ಣ ಅಂತ ಅಂದ್ಬಿಟ್ಟು. ಆ್ಯಕ್ಚುಲಿ ಇವರಿಗೆಲ್ಲ ನಾನು ಪರ್ಸ್ನಲ್ ಆಗಿ ಬಾಡಿಗಾರ್ಡ್ ಹೋಗ್ತಿದ್ದೆ. ಆಮೇಲೆ ಅವ್ರು ಹೇಳಿದ್ರು, ಏನು ವರ್ಕ್ ಮಾಡ್ತಿದ್ದೆ ಅಂತ ಹೇಳಿದಾಗ, ನಾನು ಈ ಥರ ಆರ್ಟಿಸ್ಟಾಗಿ ವರ್ಕ್ ಮಾಡ್ತಿದ್ದೀನಿ, ಮತ್ತು ನಮ್ಮ ಅಣ್ಣರು ಕೂಡ ಸಾಂಗಿಂಗ್ ಎಲ್ಲ ಸಿನಿಮಾ ಎಲ್ಲ ಮಾಡ್ತಾರೆ, ಸ್ಟೋರಿ ಎಲ್ಲ ಬರೀತಾರೆ ಅಂತ ಹೇಳಿದ್ರು. ಅವಾಗ ಹೇಳಿದ್ರು, ನನಗೊಂದು ಸಾಂಗ್ ಬರ್ದು ಕೊಡಬೇಕು, ನಮ್ಮ ತಂದೆಯವ್ರದ್ದು ಒಂದು ಬರ್ಡೇ ಇದೆ ಅಂತ ಹೇಳಿದ್ರು. ಅವಾಗ ನಮ್ಮ ಅಣ್ಣ ಪರಿಚಯ ಮಾಡಿದೆ. ಆಮೇಲೆ ನಮ್ಮ ಅಣ್ಣ ಪರಿಚಯ ಮಾಡಿಸ್ಕೊಂಡು ಆಮೇಲೆ ಎಲ್ಲ ಮಾತಾಡ್ಕಿದ್ವಿ, ಈ ಥರ ಒಂದು ಸಿನಿಮಾ ಇದೆ ಮಾಡಿ ಹೆಂಗೆ ಹೆಂಗೆ ಅಂತ ಅವ್ರು ಹೇಳಿದ್ರು. ಆಮೇಲೆ ಇವ್ರು ಒಂದು ಸಾಂಗ್ ಮಾಡಿಕೊಟ್ರು ನಮ್ಮ ಅಣ್ಣವರು. ಆಮೇಲೆ ಎಲ್ಲ ಕುತ್ಕೊಂಡು ಒಂದು ಸಾಂಗ್ ಮಾಡಿದ್ವಿ. ಸಾಂಗ್ ಮಾಡ್ಕೊಂಡು ಸಿನಿಮಾ ಸ್ಟಾರ್ಟ್ ಮಾಡ್ಕೊಂಡು ತುಂಬ ಖುಷಿ ಆಯಿತು. ಮತ್ತೆ ಹೇಳಿದ್ರು, ಇದರಲ್ಲಿ ನೀನೇ ಹೀರೋ ಆಗಿ ಮಾಡು ಅಂತ ಹೇಳಿದ್ರು ನಮ್ಮಣ್ಣ. ಆಮೇಲೆ ಧನುಷ್ ಅಣ್ಣನೇ ಹೇಳಿದ್ರು, ನೀನೇ ಹೀರೋ ಆಗಿ ಮಾಡು ಅಂತ. ಇಲ್ಲ, ನಾನು ಮಾಡಲ್ಲ, ನನಗೆ ಇಷ್ಟ ಇಲ್ಲ, ನನಗೇನೋ ನನಗೆ ವಿಲನ್ ಆಗಿ ಮಾಡ್ಬೇಕಂತ ತುಂಬ ಇಷ್ಟ ಇದೆ, ಹಂಗಾಗಿ ನಾನು ವಿಲನ್ ಆಗೇ ಮಾಡ್ತೀನಿ ಅಂತ ಹೇಳಿದೆ. ಆಮೇಲೆ ಇವರೇ ಹೇಳಿದ್ರು, ನೀವೇ ಮಾಡಿ ಹೀರೋ, ನಾನೇ ವಿಲನ್ ಆಗಿ ಮಾಡ್ತೀನಿ ಅಂತ ಅಂದಾಗ, ಡೈರೆಕ್ಟರ್ ಸರ್ ಮತ್ತೆ ಧನುಷ್ ಅಣ್ಣ ನಾವೆಲ್ಲ ಕೂತ್ಕೊಂಡು ಡಿಸೈಡ್ ಮಾಡ್ಕೊಂಡು ಇವಾಗ ಒಂದು ಹಂತಕ್ಕೆ ಬಂದಿದ್ದೀವಿ, ಎಲ್ಲ ನಿಮ್ಮ ಆಶೀರ್ವಾದದಿಂದ. ಮತ್ತೆ ಇನ್ನಂತಂದ್ರೆ ನಾವು ಏನೇ ಮಾಡಿದ್ರು ನಿಮ್ಗೆ ಸಪೋರ್ಟ್ ಬೇಕು ಅಂತ ನಾವು ಕೇಳ್ಕೊಂತ ಇದ್ದೀನಿ. ಏನಕ್ಕಂದ್ರೆ ಈ ಸಿನಿಮಾದಲ್ಲಿ ತುಂಬಾನೇ ಇದೆ ನೋಡಿ, ನಾನು ಕಮ್ಮಿ ಅಂದ್ರೆ ಒಂದು 300 ಸಿನಿಮಾದಲ್ಲಿ ಸಣ್ಣ ಪುಟ್ಟ ಕ್ಯಾರೆಕ್ಟರ್ ಮಾಡ್ಕೊಂಡೇ ಬಂದಿದ್ದೀನಿ. ಬಟ್ ನಮಗೆ ಇವತ್ತು ಕನ್ನಡ ಇಂಡಸ್ಟ್ರಿಯಲ್ಲಿ ಬೆಳೆಯೋಕೆ ಬಿಡ್ತಾ ಇಲ್ಲ, ಏನಕ್ಕಂತಾನೆ ಗೊತ್ತಾಗ್ತಾ ಇಲ್ಲ. ನಾನು ಸುಮಾರು ಸಿನಿಮಾಗಳಲ್ಲಿ, ದೊಡ್ಡ ದೊಡ್ಡ ಸಿನಿಮಾಗಳಲ್ಲಿ ಕೂಡ ಮಾಡಿದ್ದೀನಿ. KGF ಆಗಲಿ, ಇವಾಗ ಮದಗಜ ಆಗಲಿ, ಮೊನ್ನೆ ಇವಾಗ ಇವ್ರದ್ದು ಮ್ಯಾಕ್ಸ್ ಅಲ್ಲಿ ಕೂಡ ಮಾಡಿದ್ದೀನಿ, ಮತ್ತೆ UI ಕೂಡ ಮಾಡಿದ್ದೀನಿ, ಮತ್ತೆ ಆಲ್ಮೋಸ್ಟ್ ತುಂಬಾ ದೊಡ್ಡ ದೊಡ್ಡವ್ರ ಜೊತೆ ಕೂಡ ಮಾಡಿದ್ದೀನಿ. ಏನಾದ್ರೂ ಒಂಚೂರು ಸ್ವಲ್ಪ ಮುಂದ್ಗಡೆ ನಿಂತ್ಕೊಂಡು ಸ್ವಲ್ಪ ಚೆನ್ನಾಗಿದ್ರೆ ಅವ್ರನ್ನ ಹಿಂದೆ ಹಾಕು ಅಂತ ಅಂದ್ಬಿಟ್ಟು ಎಷ್ಟೋ ಜನ ನಮ್ಮನ್ನು ಹೇಳಿದ್ದಾರೆ. ಬಟ್ ಇವತ್ತು ನಮ್ದೇ ಯಾವ್ದೋ ಒಂದು ಮೂವಿಯಲ್ಲಿ ನಾನೇ ಮೇನ್ ಆಗಿ ಕ್ಯಾರೆಕ್ಟರ್ ಮಾಡ್ತಿದ್ದೀನಿ. ಬಟ್ ಅದು ತುಂಬಾ ಖುಷಿ ಆಯ್ತು ನನಗೆ. ನಮ್ಮ ಅಣ್ಣಂಗೆ ತುಂಬಾ thanks ಹೇಳಕ್ಕೆ ಇಷ್ಟಪಡ್ತೀನಿ, ಮತ್ತೆ ಧನುಷ್ ಅಣ್ಣವ್ರಿಗೆ thanks ಹೇಳಕ್ಕೆ ಇಷ್ಟಪಡ್ತೀನಿ.